Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ 10 ಇನ್ನ ಆಗಿಲ್ಲ, ಇವಾಗಲೇ ರೆಡಿ ಆಗಿಬಿಟ್ಟು ವಿಡಿಯೋನ ಶುರು ಮಾಡಿದ್ದೀನಿ. ನಾನು ಇವತ್ತು ವೇರ್ ಮಾಡಿರೋ ಔಟ್ಫಿಟ್ ಬಂದ್ಬಿಟ್ಟು ಮ್ಯಾಕ್ಸಿ ಗೌನ್ ಅಂತ ಹೇಳ್ತಾರಲ್ಲ, ಸೊ ಸ್ವಲ್ಪ ಮಾಡ್ರನ್ ಆಗಿ ಗೌನ್ ಟೈಪಲ್ಲಿದೆ. ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಅದೇನೆ ಅದೇನೆ. ಸೊ ಅದನ್ನು ವೇರ್ ಮಾಡಿದ್ದೀನಿ. ನನಗೊಂದು ಪ್ರಮೋಷನ್ ಇತ್ತು ಇವತ್ತು ಬ್ಯಾಂಗ್ಳೂರಲ್ಲಿ. ಸೊ ನಾನು, ಮಮ್ಮಿ, ಬುಜ್ಜಿ ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ಯಾಕಂತಂದರೆ ನಂದು ಮಮ್ಮಿದು ಕಂಟೆಂಟ್ ವಿಡಿಯೋ ಇತ್ತು. ಇನ್ನು ಬುಜ್ಜಿನ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ, ಅವ್ನು 12:30ಗೆಲ್ಲ ಬಂದ್ಬಿಡ್ತಾನೆ ಅಲ್ವಾ ಸ್ಕೂಲಿಂದ. ಸೊ ಪಿಕ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ ಅಂತ ಅಂದ್ಬಿಟ್ಟು ಬುಜ್ಜಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂತಂದರೆ ಯೂಸ್ಫುಲ್ ವಿಡಿಯೋ ಅಂತ ಅನ್ಕೋತೀನಿ, ಇದು ನಿಮಗೂ ಯೂಸ್ ಆಗುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಬ್ಯಾಂಗ್ಳೂರಲ್ಲಿ ಏನು ಪ್ರಮೋಷನ್ ಇದೆ, ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಇವಾಗ ಹೋಗಬೇಕು, ಬನ್ನಿ ಹೋಗೋಣ. ಸೊ ಎಸ್, ನಾವಿವಾಗ ಮೆಟ್ರೋಗೆ ಬಂದಿದ್ದೀವಿ. ಕೆಂಗೇರಿಯಲ್ಲೇ ಮೆಟ್ರೋ ಹತ್ತುತ್ತಾ ಇದ್ದೀವಿ, ಯಾಕಂದರೆ ನಾವು ಮೆಜೆಸ್ಟಿಕ್ ಹೋಗ್ಬೇಕಲ್ವಾ, ಕ್ಯಾಚ್ ಮಾಡ್ಕೊಳ್ಳೋಣ. ಬ್ಯಾಂಗ್ಳೂರು ಸಿಟಿಗೆ ಹೋಗಿ ಅಲ್ಲಿಂದ ಮೆಟ್ರೋ, ಆಮೇಲೆ ಮೆಜೆಸ್ಟಿಕ್ ತುಂಬಾ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಮಾಡ್ತಾ ಇದ್ದೀವಿ. ಸೊ ಇವಾಗ ನಾನು ಮೆಟ್ರೋಗೆ ಬಂದಿದ್ದೀನಿ. ಇಲ್ಲೇ ಕೆಂಗೇರಿಯಲ್ಲೇ ಮೆಟ್ರೋ ಹೋಗೋಣ ಅಂತ ಅಂದ್ಬಿಟ್ಟು, because ನಾನು ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಚಿಕ್ಕಪೇಟೆಗೆ ಹೋಗಬೇಕು. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಟ್ರಾಫಿಕಲ್ಲಿ ಇನ್ನೂ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಅವ್ರು ಹೇಳಿರೋ ಟೈಮ್ಗೆ ನಾನು ಕ್ಯಾಚ್ ಮಾಡಬೇಕಲ್ವ. ಅವರು ಎಕ್ಸಾಕ್ಟ್ 2 ಓ ಕ್ಲಾಕಿಗೆ ಬನ್ನಿ ಅಂತ ಅಂದರು. ನಾನು 10 ಮಿನಿಟ್ಸ್ ಮುಂಚೆ ಹೋದೆ ಕರೆಕ್ಟಾಗಿ. ಸೊ ನಾನು ಅಲ್ಲಿಗೆ ಹೋಗಿದ ತಕ್ಷಣ ನಾನು ಮೆಟ್ರೋಯಿಂದ ಹೊರಗೆ ಬಂದೆ ಚಿಕ್ಕಪೇಟೆಗೆ. ಯಾರೋ ನನ್ನ ಫಾಲೋವರ್ಸ್ ಇನ್ಸ್ಟಾದಲ್ಲಿ ನೋಡ್ತೀನಿ ನಾನು ನಿಮ್ಮನ್ನು, ಮ್ಯಾಮ್ ಒಂದು ಫೋಟೋ ಅಂತಂದರು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮನ್ನು ಐಡೆಂಟಿಫೈ ಮಾಡಿ ಮಾತಾಡಿಸ್ತಾರಲ್ಲ, ಅದಕ್ಕೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ, ಗ್ರೇಟ್ಫುಲ್ ಆಗಿರ್ತೀನಿ ಅಂತ ಹೇಳ್ಬೋದು. ಸೊ ಅವ್ರು ತುಂಬ ಖುಷಿಯಾಗಿ ಪ್ರೀತಿಯಿಂದ ಮಾತಾಡಿಸಿದ್ರು. And thank you so much ನನ್ನ ಐಡೆಂಟಿಫೈ ಮಾಡಿ ಮಾತಾಡಿಸಿದ್ದಕ್ಕೆ. ಈ ವಿಡಿಯೋನ ನೀವು ನೋಡ್ತಾ ಇದ್ದರೆ thank you so much ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮಗೆ. ಸೊ ಅವರು ಇಲ್ಲೇ ಶಾಪಿಂಗ್ ಬಂದಿದ್ದೀವಿ ಅಂತ ಹೇಳಿದ್ರು. ಅವರು ಅವ್ರ ತಮ್ಮ ಬಂದಿದ್ರು ಅನಿಸುತ್ತೆ I think. Photos ಎಲ್ಲ ಕರೆಕ್ಟ್ ಬಂದಿದೆಯಾ ಅಂತ ನೋಡ್ಕೋತಾ ಇದ್ದಾರೆ. ಆ್ಯಂಡ್ ನಾನು ಇವತ್ತು ಬಂದಿದ್ದು ಚಿಕ್ಕಪೇಟೆಗೆ ವೆಡ್ಡಿಂಗ್ ಔಟ್ಫಿಟ್ ಮೆನ್ಸ್ಗೆ ಆಗಿರ್ಬೋದು, ಇಲ್ಲ ವೆಡ್ಡಿಂಗ್ ಯಾರ್ದಿರುತ್ತೆ ಅವರಿಗೆ ವೆಡ್ಡಿಂಗ್ ಔಟ್ಫಿಟ್ನ ಪ್ರಮೋಟ್ ಮಾಡೋಣ ಅಂತ ಬಂದಿದ್ದು. ನೀವು ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸಖತ್ತಾಗುತ್ತೆ ಗುರು. ನಮ್ಮ ಮೈಸೂರಲ್ಲಿ ಅವರು ತೋರಿಸುವಂಥ ಬ್ಲೇಸರ್ಸ್ ಎಲ್ಲನೂ ಮಿನಿಮಮ್ 10,000 ಇದೆ ಅಂತಂದರೆ ಅಲ್ಲಿ 3,000ಗೆ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆನೇ ಸಿಗ್ತಾ ಇದೆ. ಈ ಥರ ಗ್ರ್ಯಾಂಡ್ ಇರುವಂಥ ಸೂಟ್ಸ್ ಎಲ್ಲ ನೀವು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ನ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಸಮೇತ ಹಾಕಿದ್ದೀನಿ, ಹೋಗಿ ಒನ್ ಟೈಮ್ ಚೆಕ್ ಮಾಡಿ. ಸೊ ಅಲ್ಲಿ ವೀಡಿಯೋ ಶೂಟ್ ಎಲ್ಲ ಮುಗಿಸೋದು ಸಿಕ್ಕಾಪಟ್ಟೆ ಟೈಮ್ ಆಯಿತು. ಅಲ್ಲಿಂದ ಊಟಕ್ಕೆ ಬಂದಾಗಲೇ ನಾನು 4 ಓ ಕ್ಲಾಕ್ ಆಗೋಯಿತು. ಸೊ ಅಲ್ಲಿ ವೆಯ್ಟ್ ಮಾಡಬೇಕು. ಇಲ್ಲಿ ವೆಜ್ ಹೋಟೆಲ್ ಏನು ಸಖತ್ತಾಗಿದೆ ಟೇಸ್ಟು ಅಂತೀರಾ, ಬಟ್ ವೆಯ್ಟ್ ಮಾಡಬೇಕು ಊಟಕ್ಕೋಸ್ಕರ. ನಾನು ಒಂದು ಮೀಲ್ಸ್ ತೊಗೊಂಡೆ, ನನಗೆ ಬುಜ್ಜಿಗೆ ಅಂತ ಇದು ಒಂದು ಮೀಲ್ಸ್ ತೊಗೊಂಡ್ವಿ, ಮಮ್ಮಿ ನಾನು ತೊಗೊಂಡ್ರು.
ಸೊ ಒಂದೇ ಥರ ಬೇಡ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಡು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯಿತು. 8:30 ನಾವು ಮನೆಗೆ ಬಂದಾಗ. ಸೊ ವೀಡಿಯೋನೂ ಅಷ್ಟಾಗಿ ಮಾಡೋಕ್ಕಾಗಲಿಲ್ಲ, ಶೂಟಲ್ಲೇ ಟೈಮ್ ಆಯಿತು ಅಲ್ವಾ. ಸೊ ಈ ಪುಟಾಣಿ ವಿಡಿಯೋನ ನಿಮಗೆ ಯೂಸ್ಫುಲ್ ಆಗಲಿ, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಕೂಡ ಗೊತ್ತಾಗಲಿ ಅಂತ ಅಂದ್ಬಿಟ್ಟು, ಯೂಸ್ಫುಲ್ ಆಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಅನಿಸಿದ್ರೆ, ಫಂಕ್ಷನ್ಸ್, ವೆಡ್ಡಿಂಗ್ ಯಾವುದಕ್ಕಾದರೂ ನೀವು ಈ ಥರ ಕಮ್ಮಿ ಬಜೆಟಲ್ಲಿ ಸೂಟ್ಸ್ ಎಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಮಸ್ಟ್ ವಿಸಿಟ್ this place ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye.